ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಮಲ್ಲಿಕಾರ್ಜುನ ಖರ್ಗೆ ನೀಡಿರುವಂತಹ ಹೇಳಿಕೆಯೊಂದು ಚರ್ಚೆಗೆ ಗ್ರಾಸವಾಯಿತು. ಅವರಿಬ್ಬರು ಹಲವು ಪಾಪ ಮಾಡಿದ್ರೆ ಆ ಪಾಪ ನೂರು ಜನ್ಮ ಕಳೆದರೂ ಹೋಗಲ್ಲ, ಅವರಿಗೆ ಸ್ವರ್ಗಕ್ಕೆ ಹೋಗಲಾಗಲ್ಲ ಅಂತೆಲ್ಲ ಹೇಳಿದ್ದಾರೆ. ಅಲ್ಲದೆ ಅವರಿಬ್ಬರು ಕ್ಯಾಮೆರಾ ಮುಂದೆ ಪೋಸ್ ಕೊಡ್ತಾ ಇದ್ದಾರೆ, ಅದಕ್ಕಾಗಿ ಗಂಗೆಯಲ್ಲಿ ಮಿಂದೆದ್ದಿದ್ದಾರೆ, ಗಂಗೆಯಲ್ಲಿ ಮಿಂದೇಳೋದ್ರಿಂದ ಬಡತನ ನಿವಾರಣೆ ಆಗಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ನಾನು ಯಾರ ನಂಬಿಕೆಗೂ ಧಕ್ಕೆ ಮಾಡುವ ಉದ್ದೇಶ ಹೊಂದಿಲ್ಲ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ.
शाह मिलके इतना पाप किए हैं, वो सात जन्म क्या सौ जन्म में भी स्वर्ग में नहीं जा सकते, कभी नहीं। अरे भाई, गंगा में।
ಹೇಳೋದೆಲ್ಲ ಹೇಳ್ಬಿಟ್ಟು ನಾನು ಯಾರ ನಂಬಿಕೆಗೂ ಘಾಸಿ ಮಾಡೋದಿಲ್ಲ, ಉದ್ದೇಶ ಇಲ್ಲ ಅಂದ್ರೆ ಏನರ್ಥ?
ಅದು ನಮ್ಮ ದೇಶದ ಹಣೆ ಬರಹ. ಕಚಡ, ಕಂತ್ರಿ, ಹಲ್ಕಟ್ಟು, ದರೋಡೆ ಕೊರ, ಡ್ಯಾಶ್ ಡ್ಯಾಶು, ಎಲ್ಲು, ಎಫ್, ಬಿ ಅನ್ಕೊಂಡು ಏನೇನು ಬೇಕಾರೋ
ಬೈ ಬಿಡು.
ಏನೇನೋ ಬೈದಾಕ್ಬಿಡೋದೆಲ್ಲ ಚೆನ್ನಾಗಿ.
ಧಕ್ಕೆ
ಅದ್ಯಾವುದು ಅದ್ಯಾವುದು ಅವ್ರಿಗೆ ಅಂತ ನಾನು ಹೇಳಿಲ್ಲಪ್ಪ, ನನಗೆ ಅವ್ರ ಬಗ್ಗೆ ಅಪಾರವಾದ ನಮ್ಗೆ ಗೌರವ ಇದೆಯಪ್ಪ ಅಂದ್ರೆ ಆಯಿತು. ಕೆಲ ಯಾವನ್ ಕೇಳ್ತಾನೆ, ಮೋದಿ ಅಮಿತ್ ಶಾ ಅಷ್ಟು ಪಾಪ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಮಿಂದರೆ ಅವ್ರಿಗೆ
ಸ್ವರ್ಗ ಸಿಗೋದಿಲ್ಲ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ನನ್ನ ಪಾಯಿಂಟ್ ಅದಲ್ಲ.
ಇನ್ನೇನು ಸರ್?
ಕಾಂಗ್ರೆಸ್ನವರು ಸ್ವರ್ಗ, ನರಕ, ಪಾಪ, ಪುಣ್ಯ, ಸ್ನಾನ ಮಾತಾಡೋ ಹಂತಕ್ಕಾರು ಬಂದ್ರಲ್ಲಪ್ಪ, ಅಷ್ಟು ಸಾಕು.
ಆ ನಂಬಿಕೆ, ವಿಶ್ವಾಸ.
ಅಷ್ಟಕ್ಕಾರು ಬಂದಿದ್ದೀರಲ್ಲ, it's all right, ಅದನ್ನು ಬಿಟ್ಬಿಡೋಣ ಬೇಕಾದ್ರೆ. Let me ask these questions ಇವಾಗ.
okay, ಏನು ಸರ್?
ಆಲ್ ರೈಟ್, ಮೆಕ್ಕಾಗೆ ಹೋಗಿ ಬಂದರೆ ಬಡತನ ನಿರ್ಮೂಲನೆ ಆಗತ್ತೆ ಅಂತ ಖರ್ಗೆ ಹೇಳಕ್ಕಾಗತ್ತಾ?
ಆ ವಿಚಾರದಲ್ಲಿ ಮಾತು ಎತ್ತಲ್ವಲ್ಲ ಸರ್,
ಖರ್ಗೆನೂ ಹೋಗಿ ಬರಲಿ ಬೇಕಾದ್ರೆ ನೋಡೋಣ, ಹೇಳಕ್ಕಾಗತ್ತಾ? ಇಲ್ಲ. ವ್ಯಾಟಿಕನ್ಗೆ ಹೋಗ್ಬಿಟ್ಟು ಪೋಪ್ಗೊಂದು ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಟ್ರೆ ಬಡತನ ಎಲ್ಲ ಕ್ರಿಶ್ಚಿಯನ್ರಲ್ಲಿ ಹಂಗೆ ಮಂಗ ಮಾಯ ಆಗ್ಬಿಡುತ್ತೆ ಅಂತ ಸೋನಿಯಾ ಗಾಂಧಿ ಹೇಳಕ್ಕಾಗತ್ತಾ?
ಮಾತೇ ಬರಲ್ವಲ್ಲ ಸರ್ ಇವೆಲ್ಲ ಅವ್ರಿಗೆ.
ಹೇಳ್ತಾರಾ? ಹೇಳಿ ನೋಡೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾಕೆ ಅಂದರೆ ಅದು ನಂಬಿಕೆ.
ಹ್ಮ್
ಹಾಗೆಯೇ ಕುಂಭಮೇಳ ಅಲ್ಲ, ಪವಿತ್ರ ಅನಿಸಿಕೊಂಡಿರುವಂತಹ ಬಾವಿನಲ್ಲಿ ಎದ್ದು ನಿಂತರುವೆ ಅದು ನನಗೆ ಪಾಪವನ್ನು ತೆಗೆಯುತ್ತೆ ಅನ್ನೋದು ನಂಬಿಕೆ.
ಎಸ್,
ಕುಂಭಮೇಳ ಗಂಗಾ ಅಲ್ಲ, ಸಂಸ್ಕೃತದಲ್ಲಿ ಬರುತ್ತೆ. ಗಂಗೆ ಗಂಗೆಯಲ್ಲೇ ಸ್ನಾನ ಮಾಡಲಿಕ್ಕೆ ಆಗದಿದ್ದರೆ ನೀನಿರುವ ಜಾಗದಲ್ಲಿರುವಂತಹ ತೀರ್ಥವೇ ತೀರ್ಥ ನೀರು, ಅದನ್ನೇ ಗಂಗೆ ಎಂದು ಪರಿಭಾವಿಸಿಕೊಂಡು ಮುಂದುವರಿ.
ಹೌದು. ಆ ಶ್ಲೋಕ ಹೇಳ್ಬಿಟ್ಟು ಗಂಗೆ ನೀರನ್ನು ಕುಡಿಯೋದು,
ನಮ್ಮೂರಲ್ಲಿ ಊರಲ್ಲಿ ನೀರನ್ನ ಮದುವೆ ಮನೆಯಲ್ಲೋ ಫಂಕ್ಷನ್ನಲ್ಲೋ ತಂದು ಹುಡುಗರುಗಳು ಕೆಟ್ಲಲ್ಲಿ ಬಂದು ಕೊಡೋವಾಗ ನೀರು ಬೇಕಾ ಅಂತ ನಮ್ಮೂರಲ್ಲಿ ಕೇಳೋದೇ ಇಲ್ಲ, ಗಂಗೆ ಬೇಕಾ ಅಂತಾನೆ ಕೇಳೋದು ನಮ್ಮೂರಲ್ಲಿ.
ಗಂಗೆ.
ಹಾಗಾಗಿ ಈ ಪ್ರಶ್ನೆಗಳನ್ನು ಕೇಳೋರಿಗೆ ಉತ್ತರಗಳು ಹೀಗೆ ಬರುತ್ತವೆ ಅನ್ನೋದ್ರ ಬಗ್ಗೆ ಎಚ್ಚರಿಕೆಯಿಂದಿರಬೇಕು.
ಎಸ್,
ನೀವು ಉತ್ತರ ಕೊಡಿ ನೋಡೋಣ. ಮೆಕ್ಕಾಗೆ ಹೋಗಿ ಬಂದಾಗ ಈ ಕಡೆ ಮುಸ್ಲಿಮರಲ್ಲಿ ಇಲ್ಲ ಬಡತನ, ಕೊಡ್ರಿ ಉತ್ತರ.
ಅದೆಲ್ಲ ನನಗೂ ನಿನ್ಗೆ ಯಾಕೆ ತಗೊಳ್ಳೋಣ. ಏನಾತ್ಲ ಅಂತಮ್ಮ? ಏನಾಯ್ತು ಗುಳಿ? ಮುಗೀತಲ್ಲ, ಎಲ್ಲ ಮುಗೀತು.
ಕೊಡ್ರಿ, ನೋಡ ಬಿಡ್ತೀನಿ ನಾನುವೇ ಅದನ್ನು. ನಿಮಗೆ ಬೇಡ ಅಂದಿದ್ದನ್ನು ಯಾಕಪ್ಪ ಚಾಲೆಂಜ್ ಮಾಡಬೇಕು? ಬೇಡ ನಿಮಗೆ, ಸುಮ್ಮನಿದ್ಬಿಡಿ. ಬ್ಯಾಡ್ರಿ, ಬಿಡಾಕ್ರಿ. ಗಂಗೇನು ಬೇಡ, ಯಮುನೇನು ಬೇಡ, ಮಿಥಿಕಲ್ ಇರ್ಬೋದ ಅಂತ ಸರಸ್ವತಿನೂ ಬೇಡ.
ಹೈಕಮಾಂಡ್
ಯಾರ್ರೀ ಹೈಕಮಾಂಡ್ ಅಂದ್ರೆ?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಮೂರು ಇದಾರೆ.
ಮೂರೇನ್ರಿ? ಎರಡು ದೇವತೆಗಳು, ಒಂದು ದೇವರು.
ನನಗಿದ್ರ ಒಂಥರ ಸಂತೋಷ.
ಹೌದಾ? ಇವರ ಮುಂದೆ ದೇಶದ ಉದ್ದಗಲದಿಂದ ಭಯಂಕರ ಭಕ್ತಿ ಭಾವದೊಂದಿಗೆ ಹೋಗಿ ಜನ ಸಾಷ್ಟಾಂಗವಾಗಿ ಇಷ್ಟಾರ್ಥ ಸೇವೆ ಇದಕ್ಕೆ ಪೂರೈಕೆಗೆ ನಮಸ್ಕಾರ ಮಾಡಿ ಬರ್ತಾರಲ್ಲ, ಎಲ್ಲ ಒಂದು ಈಡೇರಿದ್ಯಾ?
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಎಲ್ಲ ಒಂದು ಈಡೇರಿದ್ಯಾ?
ಈಡೇರ್ಲಾರ್ದಕ್ಕೆ
ನಂಬಿಕೆ. ಮೇಡಮ್ ಹತ್ರಕ್ಕೆ ಹೋದ್ರೆ ಕೆಲಸ ಆಗ್ಬೋದು, ನಂಬಿಕೆ ತಪ್ಪಿಲ್ಲ. ಈ ಅಮಿತ್ ಶಾ ಮತ್ತು ಮೋದಿ ಮಾಡಿರೋಷ್ಟು ಪಾಪ ಇಲ್ಲೂ ತೊಳ್ಕೊಂಡ್ರೆ ಆಗಲ್ಲ ಅಂತ. ಪಾಪ ಅಯ್ಯೋ ನೀವು ಪಾಪ. ಯಾರು ಕಾಂಗ್ರೆಸ್ನವರು? ಯಾಕೆಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರು ಮಾಡಿರೋ ಪಾಪಕ್ಕೆ ಅಧಿಕಾರದಲ್ಲಿದ್ದಾರೆ, ನೀವೆಲ್ಲಿದ್ದೀರಿ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.